ನಮಸ್ಕಾರ. ಮೊನ್ನೆ ರಾತ್ರಿ ಕಲಬುರಗಿ ನಗರದ ಸಬರ್ಬನ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಬರುವ ಕಲ್ಹಂಗರ್ಗ ಗ್ರಾಮದಲ್ಲಿ ಒಂದು ಕೊಲೆ ಪ್ರಕರಣ ವರದಿಯಾಗಿರುತ್ತೆ. ಅದರಲ್ಲಿ ಪ್ರಾಥಮಿಕವಾಗಿ ನಮ್ಮ ಒನ್ ಒನ್ ಟುಗೆ ಬಂದಿರೋ ಮಾಹಿತಿಯ ಪ್ರಕಾರ ಹದಿನೇಳು ವರ್ಷದ ಯುವತಿ ಹ್ಯಾಂಗಿಂಗ್ ಮುಖಾಂತರ ಸೂಸೈಡ್ ಆಗಿದೆ ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ಸ್ಥಳ ಪರಿಶೀಲನೆ ಮಾಡಿದಾಗ ಏನು ಮೃತರಾಗಿದ್ದಾರೆ, ಅವರಿಗೆ ಫಿಸಿಕಲಿ ಚಾಲೆಂಜ್ ಹುಡುಗಿಯಾಗಿರ್ತಾಳೆ ಮತ್ತು ಪ್ಯಾರಲೈಸಿಸ್ಲಿಂದ ಸಫರ್ ಆಗಿರ್ತಾರೆ. ಆ, ಏನು ಸೀನ್ ಆಫ್ ಕ್ರೈಮ್ ಇದೆ, ಅದು ಒಂಥರ ಸ್ಟೇಜ್ಡ್ ಸೀನ್ ಆಫ್ ಕ್ರೈಮ್ ಅಂತೀವಿ, ಅಂದರೆ ಸಸ್ಪಿಷಿಯಸ್ ಸೀನ್ ಆಫ್ ಕ್ರೈಮ್ ಆಗಿರುತ್ತೆ. ಹಾಗಾಗಿ ಅಲ್ಲಿ ಸ್ಥಳೀಯ ಮಾಹಿತಿಯನ್ನು ಕಲೆ ಹಾಕ್ತೀವಿ ಮತ್ತು ತಕ್ಷಣ ನಮ್ಮ ಫಿಂಗರ್ ಪ್ರಿಂಟ್ ಫೋರೆನ್ಸಿಕ್ ಟೀಮ್ ಕೂಡ ಅಲ್ಲಿ ಸ್ಥಳಕ್ಕೆ ಕಳುಹಿಸಿ ಪರಿಶೀಲನೆ ಮಾಡಿಸ್ತೀವಿ. ಏನು ಮೃತರಾಗಿದ್ದಾರೆ, ಮೃತರ ತಾಯಿ ದೂರನ್ನು ನೀಡಿದ್ದಾರೆ. ದೂರಲ್ಲಿ ಏನು ಆ, ಉಲ್ಲೇಖ ಮಾಡಿದ್ದಾರೆ ಅಂತಂದರೆ, ಆ ಸೀನ್ ಆಫ್ ಕ್ರೈಮಲ್ಲಿ ಒಂದು ಡೆತ್ ನೋಟ್ ಇರುತ್ತೆ ಮತ್ತು ಇವರೇನು ಮೃತರಾಗಿದ್ದಾರೆ ಆ ಕುಟುಂಬಕ್ಕೆ ಆ, ಪಕ್ಕದ ಜಮೀನಿನವ್ರ ಜೊತೆ ಸುಮಾರು ವರ್ಷಗಳಿಂದ ವಾಗ್ವಾದ ಇದೆ. ಅವರು ಹೊಲಕ್ಕೆ ಹೋಗಲಿಕ್ಕೆ ದಾರಿ ಬಿಡ್ತಾ ಇಲ್ಲ. ಸೊ ಅವರೇ ಏನಾದರೂ ಮಾಡಿರ್ಬೋದು ಅಂತಂದು ಅವರು ಕೊಲೆ ಪ್ರಕರಣ ದೂರನ್ನು ನೀಡಿರ್ತಾರೆ. ಆಮೇಲೆ ನಾವೆಲ್ಲ ಸ್ಥಳ ಪರಿಶೀಲನೆ ಮಾಡಿ ಯಾರ ಮೇಲೆ ಅನುಮಾನ ಇದೆ ಅಂತ ಅವ್ರು ಹೇಳಿದ್ರು, ಅವ್ರ ಬಗ್ಗೆನೂ ಕೂಡ ಸ್ಥಳೀಯ ಎ ಸಿ ಪಿ ಸಬ್ಬರ್ಬನ್ ಅವರು ಮತ್ತು ಇನ್ಸ್ಪೆಕ್ಟರ್ ಸಬ್ಬರ್ಬನ್ ಮತ್ತು ಅವರ ಟೀಮ್ ಎಲ್ಲ ಆಯಾಮಗಳಲ್ಲಿ ಮಾಹಿತಿಯನ್ನು ಕಲೆ ಹಾಕ್ತಾರೆ. ಮತ್ತು ತನಿಖೆಯಿಂದ ತಿಳಿದು ಬಂದಿರೋ ಪ್ರಕಾರ ಏನು ಮೃತರ ಮೃತಳ ತಂದೆ ಇದ್ದಾರೆ, ಮೃತಳ ತಂದೆನೇ ಈ ಒಂದು ಕೊಲೆ ಮಾಡಿರೋದು ಬೆಳಕಿಗೆ ಬರುತ್ತೆ. ಮೃತಳ ತಂದೆ ಹೆಸರು ಗುಂಡೇರಾಯ್ ಅಂತ, ತಂದೆ ಚಂದ್ರಶಾ, ಸುಮಾರು ನಲವತ್ತೆರಡು ವರ್ಷ. ಅವರು ಅಗ್ರಿಕಲ್ಚರ್ ಮಾಡ್ತಾರೆ. ಅವ್ರಿಗೂ ಕೂಡ ಲೆಫ್ಟ್ ಲೆಗ್ ಫಿಸಿಕಲಿ ಚಾಲೆಂಜ್ ಇದ್ದಾರೆ. ಅವರು ಚಿಕ್ಕ ವಯಸ್ಸಲ್ಲಿಯೇ ಸ್ಕೂಲಲ್ಲಿ ಬಿದ್ದು ಅದನ್ನು ಗಾಯ ಆಗಿದೆ. ಈ ಅವರ ವಿಚಾರಣೆಯಿಂದ ತಿಳಿದು ಬಂದಿದ್ದೇನಂತಂದರೆ, ಏನು ಈಗ ಸುಮಾರು ವರ್ಷಗಳಿಂದ ಈ ಜಮೀನಿನ ವಿವಾದ ನಡೀತಾ ಇದೆ, ಅದಕ್ಕೆ ಒಂದು ತಾರ್ಕಿಕ ಅಂತ್ಯ ಹಾಡಲಿಕ್ಕೆ ಒಂದು ಏನು ಫಿಸಿಕಲಿ ಚಾಲೆಂಜಿನ ಮಗಳಿದ್ದಾಳೆ, ಅವಳನ್ನು ಬಳಸ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾರೆ. ಡೆತ್ ನೋಟ್ ಬರೆದಿದ್ದು ಕೂಡ ತಂದೆನೇ. ಅದರಲ್ಲಿ ಕೆಲವು ಬ್ರೋಕನ್ ಸೆಂಟೆನ್ಸಸ್ ಮುಖಾಂತರ ಡೆತ್ ನೋಟ್ ಬರೆದಿದ್ದಾರೆ ಮತ್ತು ಆಮೇಲೆ ಅದರಲ್ಲಿ ಸೈನ್ ಮಾತ್ರ ವಿಕ್ಟಿಮ್ ಏನು ಮೃತಳಾಗಿದ್ದಾಳೆ ಅವಳು ಸೈನ್ ತೊಗೊಂಡಿದ್ದಾರೆ. ಅದರಲ್ಲಿ ಇವರ ಸಾವಿಗೆ ಬೇಸಿಕಲಿ ಸೂಸೈಡ್ ಥರ ಬಿಂಬಿಸಲಿಕ್ಕೆ ಟ್ರೈ ಮಾಡಿದ್ದಾರೆ ಅವರು. ಆತ್ಮಹತ್ಯೆ ಆತ್ಮಹತ್ಯೆಗೆ ಪ್ರಚೋದನೆ ನೀಡಿದ್ದು ಆ ಪಕ್ಕದ ಜಮೀನವರು ಅಂತ. ಇದು ಆ ಯುವತಿಗೆ ಯಾವ ರೀತಿ ಇವರು ಕನ್ವಿನ್ಸ್ ಮಾಡಿದಾರೆ ಅಂತ ನೋಡಿದರೆ, ಈ ಸುಮಾರು ವರ್ಷಗಳಿಂದ ಈ ಜಮೀನಿನ ವಾದ ಕೊನೆ ಆಗ್ತಾ ಇಲ್ಲ. ಸೊ ನೀನು ನಾನು ಪ್ರಾಣ ಕಳ್ಕೊಳ್ಳೋಣ, ಅಟ್ಲೀಸ್ಟ್ ನಮಗೆ ಏನು ಮಗ ಇದ್ದಾನೆ, ಈಗೇನು ಇವರು ಆರೋಪಿ ಇದ್ದಾರೆ, ಆರೋಪಿಗಳಿಗೆ ಒಟ್ಟು ಮೂರು ಜನ ಮಕ್ಕಳಿದ್ದಾರೆ, ಎರಡು ಹೆಣ್ಮಕ್ಳು ಮತ್ತು ಮೂರನೇವನು ಹುಡುಗ ಇದ್ದಾನೆ, ಐದನೇ ತರಗತಿಯಲ್ಲಿ ಓದ್ತಾ ಇದ್ದಾನೆ. ಸೊ ಅಟ್ಲೀಸ್ಟ್ ಅವ್ರ ಮೇಲೆ ಪ್ರಕರಣ ದಾಖಲಿಸಿ ಅವ್ರಿಗೇನಾರ ಜೈ ಜೈಲಿಗೆಲ್ಲ ಹೋಗಿದ್ರೆ ಏನು ಜಮೀನಿನ ಇಶ್ಯೂ ಇದೆ ಅದು ಸಾಲ್ವ್ ಆಗುತ್ತೆ ಅಂತ ಹೇಳಿ ಅದನ್ನು ಕನ್ವಿನ್ಸ್ ಮಾಡ್ತಾರೆ. ಸೊ ಅಲ್ಲಿ ಆ ಯುವತಿಗೆ, ಹುಡುಗಿಗೆ, ಮಗಳಿಗೆ ಹೇಳಿದ್ದೇನಂತಂದರೆ, ನೀನು ಆತ್ಮಹತ್ಯೆ ಮಾಡ್ಕೊ, ನಿನ್ನ ಜೊತೆ ನಾನು ಆತ್ಮಹತ್ಯೆ ಮಾಡ್ಕೊತೀನಿ. ಆ ರೀತಿ ಡೆತ್ ನೋಟಲ್ಲಿರುವಂಥದ್ದು ನಮ್ಮಿಬ್ಬರ ಸಾವಿಗೆ ಇವರು ಪಕ್ಕದ ಜಮೀನಿನವರು ಕಾರಣ ಅನ್ನೋ ರೀತಿ ಬರೆದಿದ್ದಾರೆ. ಸೊ ಇವಳಿಗೆ ಏನು ಕಂಪ್ಲೀಟ್ ಅದನ್ನು ಸೀನ್ ಆಫ್ ಕ್ರೈಮಲ್ಲಿ ಏನೇನು ಈ ಬ್ಯಾರಲ್ ಯೂಸ್ ಮಾಡುವಂಥದ್ದು, ಪ್ಲಾಸ್ಟಿಕ್ ಬ್ಯಾರಲ್ ಯೂಸ್ ಮಾಡಿದ್ದಾರೆ, ಹಗ್ಗ ಯೂಸ್ ಮಾಡಿರುವಂಥದ್ದು, ಪ್ರತಿಯೊಂದಕ್ಕೂ ಇವರು ಅರೇಂಜ್ ಮಾಡಿರುವಂಥದ್ದು. ಮತ್ತು ಹ್ಯಾಂಗ್ ಆದ ನಂತರ ಮನೆ ಬಿಟ್ಟು ತಪ್ಪಿಸ್ಕೊಂಡು ಹೋಗಿದ್ದಾರೆ. ತಪ್ಪಿಸ್ಕೊಂಡು ಹೋಗಿ ಮತ್ತೆ ಇವರು ಸ್ನೇಹಿತರ ಜೊತೆ ಹೋಗಿದ್ದಾರೆ. ಯಾವುದೇ ರೀತಿ ಇವರಿಗೆ ಮನೆಯವ್ರಿಗೆ ಗುರ್ತಿರ್ಲಾರ್ದ ರೀತಿ. ಆಮೇಲೆ ಫ್ಯಾಮ್ಲಿ ಮೆಂಬರ್ಸು ರೀ ಇವರಿಗೆ ಕರೆ ಮಾಡಿ ಈ ರೀತಿ ಮಗಳು ಆತ್ಮಹತ್ಯೆ ಮಾಡ್ಕೊಂಡಿದೆ ಅಂದಾಗ ಅವು ಆವಾಗ ಸ್ಥಳಕ್ಕೆ ಧಾವಿಸಿ ಬರ್ತಾರೆ. ಸೊ ನಮಗೆ ದೊರೆತ ಏನೇನು ಎವಿಡೆನ್ಸಸ್ ಇದೆ, first staged scene of crime ಅಥವಾ ಸಸ್ಪಿಷಿಯಸ್ ಸೀನ್ ಆಫ್ ಕ್ರೈಮ್. ಯುವತಿಗೆ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಬರಲ್ಲ, ಎರಡೂ ಕೈಗಳು ಎದ್ದು ನಿಂತು nearly nine and half feet ಅಷ್ಟು ಹೈಟ್ ಇದೆ, ಅದು ಏನು ಲೈಗೇಚರ್ ಹಾಕಿರುವಂಥ ಹುಕ್ ಇದೆ, ಅಷ್ಟು ಅವಳಿಗೆ ನಿಲ್ಲಿಕ್ಕೂ ಆಗಲ್ಲ ಮತ್ತು ಕೈಲಿಂದ ಕಟ್ಟಲಿಕ್ಕೂ ಆಗಲ್ಲ. ಸೊ ಹಾಗಾಗಿ ಅನುಮಾನಾಸ್ಪದ ಬಂದ ನಂತರ ಸ್ಥಳಕ್ಕೆ ನಾನು ಹೋಗಿದ್ದೆ, ಈ ಡಿ ಸಿ ಪಿ ಹೋಗಿದ್ದರು ಮತ್ತು ನಮ್ಮ ಫೋರೆನ್ಸಿಕ್ ಟೀಮ್ಸ್ ಎಲ್ಲ ಹೋಗಿದ್ದರು. ಸೊ ಈ ಒಂದು ರೀಸನ್ ಕೊಲೆ ಮಾಡಲಿಕ್ಕೆ ಆ ಒಂದು ತುಂಬ ನೋವಿನ ಒಂದು ರೀಸನ್ ಕಂಡು ಬರುತ್ತೆ. ಬಟ್ ಇದರಲ್ಲಿ ಏನು ಮೃತಳಾಗಿದ್ದಾಳೆ, ಅವಳಿಗೆ ನ್ಯಾಯ ಒದಗಿಸ್ಬಿಟ್ಟು ಕೊಡಬೇಕಾಗಿರುವಂಥ ಜವಾಬ್ದಾರಿ ನಮ್ಮೆಲ್ಲರದಿದೆ. ಈಗಾಗಲೇ ಅವಳ ತಂದೆಗೆ ಅರೆಸ್ಟ್ ಮಾಡಿದ್ದೀವಿ ಮತ್ತು ಏನು ಹ್ಯಾಂಡ್ ರೈಟಿಂಗಲ್ಲಿ ನಮಗೆ ಡೆತ್ ನೋಟ್ ಸಿಕ್ಕಿದೆ, ಅದನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದೀವಿ. ಅಲ್ಲಿ ಇನ್ನೊಂದು ಏನಂತಂದರೆ ನಮಗೆ ಎರಡು ಪೇಜ್ ನೋಟ್ ಸಿಕ್ಕಿದೆ, ಡೆತ್ ನೋಟ್ಸು ಎರಡಿದೆ. ಒಂದು ಇವರೇನು ಮಗಳಿದ್ದಾಳೆ, ಮಗಳ ಹೆಸರಲ್ಲಿ ಒಂದು ಡೆತ್ ನೋಟ್ ಸಿಕ್ಕಿದೆ. ಇನ್ನೊಂದು ತಾಯಿ ಒಬ್ಬರಿದ್ದರು, ಅವರು ಈ ವರ್ಷ ಜನವರಿ ತಿಂಗಳಲ್ಲಿ ಮೃತರಾಗಿದ್ದಾರೆ. ಅವಳ ಅವರ ಮೃತ ಟೈಮಲ್ಲಿನೂ ಕೂಡ ಒಂದು ಡೆತ್ ನೋಟ್ ಬರೆದಿದ್ದಾರೆ. ಆ ಡೆತ್ ನೋಟಿಗೆ ತಾಯಿಯ ಫಿಂಗರ್ ಪ್ರಿಂಟ್ ಅಂದರೆ ಥಂಬ್ ಇಂಪ್ರೆಷನ್ ತೊಗೊಂಡಿದ್ದಾರೆ. ಬೇಸಿಕಲಿ ಆ ಟೈಮಲ್ಲಿನೂ ಕೂಡ ಈ ಪಕ್ಕದ ಜಮೀನಿನವ್ರ ಮೇಲೆ ಒಂದು ಲೀಗಲ್ ಆ್ಯಕ್ಷನ್ಗೆ ಅವರಿಗೆ ಗುರಿಪಡಿಸ್ಬೇಕಂತ ಮಾಡಿದ್ರು ಅನಿಸುತ್ತೆ. ಸೊ ಈಗಾಗಲೇ ಎಲ್ಲ ಅವುಗಳನ್ನೆಲ್ಲ ನಾವೆಲ್ಲ ವೈಜ್ಞಾನಿಕವಾಗಿ ಮತ್ತು ಟೆಕ್ನಿಕಲಿ ಏನು ತಾಂತ್ರಿಕವಾಗಿ ಏನು ತನಿಖೆ ಮಾಡೋಕೆ ಅದೆಲ್ಲ ಮಾಡ್ತಾ ಇದ್ದೀವಿ. ಈಗ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಏನು ನೈಜತೆ ಏನಿದೆ, ಏನು ಅಬೆಟ್ಮೆಂಟು ಸೂಸೈಡ್ ಅಂತ ಅವರು ಪ್ರತಿಬಿಂಬಿಸ್ತಾ ಇದ್ದರು, ಅದು ಅಬೆಟ್ಮೆಂಟು ಸೂಸೈಡ್ ಅಲ್ಲ, ಅದು ಒಂದು ಪ್ಲ್ಯಾಂಡ್ ಮರ್ಡರ್ ಥರ ಬಂದಿರೋದ್ರಿಂದ ಈಗಾಗಲೇ ಮೃತಳ ತಂದೆಗೆ ಅರೆಸ್ಟ್ ಮಾಡ್ತಾ ಇದ್ದಾರೆ ಮತ್ತು ಅವರನ್ನು ಪೊಲೀಸ್ ಕಸ್ಟಡಿ ತೆಗೆದುಕೊಂಡು ಹೆಚ್ಚಿನ ಒಂದು ವಿಚಾರಣೆಯನ್ನು ಕೂಡ ಮಾಡೋರಿದ್ದಾರೆ.
ಹ್ಯಾಂಗ್ ಮಾಡಿಲ್ಲ.
ತಾಯಿ ತಾಯಿದೊಂದು ಹೇಳಿಲ್ಲ.
ಇಲ್ಲ, ತಾಯಿ ಅದು ಬೇರೆ ಯಾರ್ದು ರೋಲ್ ಇಲ್ಲಿವರೆಗೆ ಕಂಡು ಬಂದಿಲ್ಲ.
ಅಲ್ಲಲ್ಲ, ತಾಯಿ ಡೆತ್ ಆಗಿ ಏನೋ ಸೂಸೈಡ್ ನೋಟ್ ಸಿಕ್ಕಿದೆ. ಅವ್ರದ್ದು ಕೊಲೆ ಆಗಿದ್ರ ಅಥವಾ ಆತ್ಮಹತ್ಯೆ ಮಾಡ್ಕೊಂಡಿದ್ರ, ಅವ್ರದ್ದು ಹೇಗಿದೆ?
ಅವ್ರದ್ದು ವಯಸ್ಸಹಜ ಸಾವಾಗಿದೆ.
ಸರ್, ಬಟ್ ದೂರು ಕೊಟ್ಟಿದ್ದೆ ತಾಯಿ ಅಂತ, ಅವ್ರು ಕೂಲಿ ಕೆಲ್ಸಕ್ಕೆ ಹೋದಾಗ ಯಾರೋ ಪಕ್ಕದ ಮನೆಯವ್ರು ಫೋನ್ ಮಾಡಿದಾರೆ ಅಂತ ಆ ಥರ ಇದೆ. ಬಟ್ ಹೆಂಗೆ ಗೊತ್ತಾಯ್ತು?
ಸಿ, ತಾಯಿನೂ ಕೂಲಿ ಕೆಲಸ ಮಾಡ್ತಾರೆ, ಮನೆ ಬಾಗಿಲು ಹಾಕಿರಲಿಲ್ಲ. ಸೊ ಅವರು ಮನೆ ಹೋಗಿ ನೋಡಿದಾಗ ಇವಳು ಹ್ಯಾಂಗಿಂಗ್ ಗುರ್ತಾಗಿದೆ. ತಕ್ಷಣ ಅವ್ರು ತಿಳಿಸಿದ್ದಾರೆ. ಅವ್ರ ತಾಯಿನೂ ಬಂದಿದ್ದಾರೆ ಮತ್ತು ತಂದೆನೂ ಬೇರೆ ಒಬ್ಬರು ಸ್ನೇಹಿತರ ತೋಟದಲ್ಲಿದ್ದರು, ಅವರು ಕೂಡ ಮನೆಗೆ ವಾಪಸ್ ಬಂದಿದ್ದಾರೆ.
ಈ ತಾಯಿ ಅಂದ್ರೆ ಈ ಗುಂಡೇರಾವ್ ಅವ್ರ ತಾಯಿನಾ?
ಹಾಂ, ಗುಂಡೇರಾಯ್ ತಾಯಿ,
ಅಂದ್ರೆ ಈ ಹುಡುಗಿ ಅಜ್ಜಿ.
ಅಜ್ಜಿ.
ಈಗ ಇವಳ ಹತ್ರ ಸಿಕ್ಕಿದ ಡೆತ್ ನೋಟಲ್ಲಿ ಅಂದ್ರೆ ಗುಂಡೇರಾವು ಮತ್ತೆ ಹುಡುಗಿ ಇಬ್ರು ಸೂಸೈಡ್ ಮಾಡ್ಕೋತೀವಿ ಅನ್ನೋ ಆಂಗಲ್ ಅಲ್ಲಿ ಇತ್ತ.
ಆ ರೀತಿ ಕನ್ವಿನ್ಸ್ ಮಾಡಿದ್ದಾರೆ ಮಗಳಿಗೆ. ಸೊ ನಮ್ಮಿಬ್ಬರ ಸಾವಿಂತಿಗೆ ಅಂತ ಬರೆದಿದ್ದಾರೆ. ಸೊ ಮಗಳಿಗೆ ಹೇಳಿದ್ದೇನಂತಂದರೆ, ನಾನು ಸಾಯ್, ನೀನು ಸಾಯಿ, ನಾನು ಸಾಯೋಣ, ನಮ್ಮ ಸಾವಿಗೆ ಅವರೇ ಕಾರಣ ಅಂತ ಹೇಳೋಣ. ಮತ್ತು ಅವ್ರ ಮೇಲೆ ಅಬೆಟ್ಮೆಂಟು ಸೂಸೈಡ್ ಆದಾಗ ಸ್ಟ್ರಾಂಗ್ ಕೇಸ್ ಆಗುತ್ತೆ, ಅವ್ರು ಜೈಲಿಗೆ ಹೋಗ್ತಾರೆ. ಆವಾಗ ಆಟೋಮೆಟಿಕ್ ನಮಗೆ ದಾರಿ ಮಾಡ್ಕೋಬೋದು. ಮತ್ತು ಅಟ್ಲೀಸ್ಟ್ ಅದು ಏನು ಎರಡೂವರೆ ಎಕರೆ ಜಮೀನಿದೆ, ಮಗನಿಗೆ ಅಟ್ಲೀಸ್ಟ್ ಅವನು ನೆಮ್ಮದಿಯಿಂದ ಬದುಕ್ಬೋದು ಅಂತಿದೆ. ಅವ್ರಿಗಿರೋಂಥ ಆಸ್ತಿ ಅಂದರೆ ಬರೀ ಎರಡೂವರೆ ಎಕರೆ ಜಮೀನು ಊರಲ್ಲಿ.
ಅಲ್ಲ, ಅವ ಇಷ್ಟೆಲ್ಲ ಪ್ಲಾನ್ ಮಾಡಿದ್ದವನು ಆಮೇಲೆ ಇವನೇ ಸೂಸೈಡ್ ಮಾಡ್ಕೊಂಡಿದ್ದ ಅಂದ್ರೆ ಅಲ್ಲಿ ಇಬ್ರು ತಾಯಿ ಸೂಸೈಡ್ ಮಾಡ್ಕೋತೀವಿ ಅಂತ.
ಸಿ, ಬೇಸಿಕಲಿ ಪ್ಲ್ಯಾನ್ ಅಂದರೆ ಮಗಳಿಗೆ ಮಾತ್ರ ಮಾಡಿಸ್ಬೇಕು ಅಂತಿರೋದು.
ಅಲ್ಲ, ಬಟ್ ಡೆತ್ ನೋಟಲ್ಲಿ ಇಬ್ರು ಅನ್ನುವಂಥದ್ದು ಬರೆದ ಮೇಲೆ ಎಲ್ಲೋ ಒಂದ್ ಕಡೆ ತಾನು ಸಿಕ್ಕಾಕೊಳ್ತೀನಿ ಅನ್ನೋ.